ನಾನಾ ಬಗೆಯ ಬೊಂಬೆಗಳನ್ನು ಅಲಂಕಾರವನ್ನು ಮಾಡ್ತಕ್ಕಂಥದ್ದು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ, ನಮ್ಮ ಮೈಸೂರು ಮಹಾರಾಜರವರೆಗೂ, ತಮಿಳುನಾಡಿನ ಮಹಾರಾಜರುಗಳವರೆಗೂ, ಇದೆಲ್ಲ ಮಹಾರಾಜರ ಕಾಲದಿಂದ ಅದು ಅವರೆಲ್ಲ ಶಕ್ತಿ ಪೂಜಕರೇ ಆಗಿದ್ದಿದ್ದು ಬಹಳ ಹಿಂದಿನ ಕಾಲದಿಂದ, ಅಂದರೆ ಸಾವಿರಾರು ವರ್ಷದ ಇಂದ ಪ್ರಧಾನವಾಗಿ ರಾಜರಿಗೆ ಇಷ್ಟ ದೇವರು ಅಂತಂದರೆ ಶಕ್ತಿಯೇ, ಆಯಿತಾ. ಆಮೇಲೆ ಅವ್ರಿಗೆ ಕುಲದೇವರು, ಆಮೇಲೆ ವಿಷ್ಣು, ಆಮೇಲೆ ರುದ್ರ ಇತ್ಯಾದಿ. ಮೊದಲು ದೇವಿಯ ಆರಾಧಕರೇ ಜಾಸ್ತಿ ಇದ್ದದ್ದು. ಛತ್ರಪತಿ ಶಿವಾಜಿ ಮಹಾರಾಜನೇ ಸಾಕ್ಷಿ ಅದಕ್ಕೆ. ಭವಾನಿಯನ್ನು ಸಾಕ್ಷಾತ್ ಕಂಡವನು. ಸಪ್ತಮಾತೃಕೆಯರಲ್ಲಿ ಸಪ್ತ ಅವತಾರದಲ್ಲಿ ಒಂದು ಪ್ರಧಾನ ರೂಪ ಭವಾನಿಯದ್ದು ಇರಲಿ. ನಮ್ಮ ಮೈಸೂರು ಮಹಾರಾಜರು ಅಷ್ಟೇನೆ ಚಾಮುಂಡೇಶ್ವರಿಯ ಪ್ರಧಾನ ಆರಾಧಕರು. ಸೊ ವೈಭವವು ಅದಕ್ಕೆ ಅಲಂಕಾರಿಕವಾಗಿರ್ತಕ್ಕಂಥ ವೈಭವವು ನಮ್ಮ ಕರ್ನಾಟಕದ ಕೊಡುಗೆಯು ಅಷ್ಟೇ ತುಂಬ ಇದೆ.